ಈಗ ಯಾಕೆ ಸ್ಕೂಲ್ ಕಾಲೇಜೆಲ್ಲ ತೋರ್ಸಾತಾಳ ಅಂತ ಅಂದ್ಕೊಂಡಿರ್ಬೋದು. ಇಲ್ಲಿಂದನೇ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗೋದು. ಸೊ ಅದಕ್ಕೆ ಇದು ನಮ್ಮ ಸ್ಕೂಲ್, ಇದು ನಮ್ಮ ಕಾಲೇಜ್, ಆಮೇಲೆ ನೆಕ್ಸ್ಟ್ ಇದು ನಮ್ಮ ಡಬಲ್ ಡಿಗ್ರಿ ಕಾಲೇಜ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೀನಿ. Welcome back to Uttara Kannadathi YouTube channel. ಏನಿವತ್ತು ಎರಡು ಜೋಡಿ ಹಾಕೊಂಬಂದ್ಬಿಟ್ಟಾಳ ಅಂತ ಹೇಳಿ ಅಂದ್ಕೊಂಡಿರ್ಬೋದು. ಇವತ್ತು ನಾ ಏನು ಅಂದರೆ ಹೇಳಕ್ಕೆ ಹೊಂಟೀನಿ ನಿಮ್ಗೆ ಅಂತಂದ್ರೆ, ಸ್ಕೂಲ್ ಡೇಸ್ ಮತ್ತು ಹೈಸ್ಕೂಲ್ ಡೇಸ್ ಮತ್ತು ಕಾಲೇಜ್ ಮತ್ತು ಡಿಗ್ರಿ, ನನ್ನ ಡಬಲ್ ಡಿಗ್ರಿ ಫ್ರೆಂಡ್ಸ್ನೆಲ್ಲ ನನಗೆ ಈ ಕಾಂಟ್ಯಾಕ್ಟ್ಸ್ ಇರೋರು ಯಾರು ಅದಾರ, ನನ್ನ ಕಡೆ ಯಾವ ಫೋಟೋಸ್ ಸಿಕ್ಕಾವು ಅವ್ರ ಬಗ್ಗೆ ಎಲ್ಲ ಶಾರ್ಟ್ ಶಾರ್ಟಾಗಿ ಹೇಳೋಣ ಅಂತ ಹೇಳಿ ಅಂದ್ಕೊಂಡೀನಿ. ಯಾಕಂತಂದ್ರೆ ಇವತ್ತು ಫ್ರೆಂಡ್ಶಿಪ್ ಡೇ. ಸೊ ಅದಕ್ಕೆ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ, ಇನ್ಸ್ಟಾ ಫ್ಯಾ ಫೇಸ್ಬುಕ್ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್. ಮತ್ತು ನನ್ನ ಫ್ಯಾಮ್ಲಿ, ಫ್ರೆಂಡ್ಸು, ನನ್ನ ಹಸ್ಬೆಂಡ್ ಎಲ್ಲರಿಗೂ happy friendship, happy friendship, happy friendship. ನೋಡ್ರಿ ಈಗ ಒಂದು ಸ್ವಲ್ಪ ಸ್ಕೂಲ್ ಡೇಸ್ ಹೇಳೋಣ, ಶಾರ್ಟ್ಕಟ್ನಾಗ ಹೇಳ್ತೀನಿ, ಏನು ಜಾಸ್ತಿ ಇದು ಮಾಡೋಂಗಿಲ್ಲ. ಸ್ಕೂಲ್ನಾಗೆಲ್ಲ ಏನೇನೆಲ್ಲ ಮೆಮ್ರಿ ಅಂದ್ರೆ ಸ್ವಲ್ಪ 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 ಮೆಮ್ರಿ ಹೇಳೋಣ ಅಂತ ಹೇಳಿ ಅಂದ್ಕೊಂಡೇನಿ. ನಂದು ಗೋಲ್ಡನ್ ಡೇಸ್ ಏನೇನೆಲ್ಲ ಎಂಜಾಯ್ ಮಾಡಿದೆ ಅಂತಂದು ಹೇಳ್ತೀನಿ. ಸ್ಕೂಲ್ ಡೇಸ್ನಾಗೆಲ್ಲ ಏನೇನು ಮಾಡ್ತಿದ್ದೆ ಅಂತಂದ್ರೆ, ಏನು ರೀ ಅಲ್ಲಿ ಸ್ಕೂಲ್ ಮುಂದೆ ಇದ್ದಿದ್ದು ಬಾರೆಹಣ್ಣು ತಿನ್ನೋದು, ಮತ್ತು ಡೆಸ್ಕ್ ಮೇಲೆಲ್ಲ ಫುಲ್ ಹಾರಾಡೋದು, ಕುಣ್ದಾಡೋದು, ಅದು ಮಾಡೋದು. ಆಮೇಲೆ ಮೇನ್ ಇಂಪಾರ್ಟೆಂಟ್ ಏನಂತಂದ್ರೆ ಫೇವ್ರೆಟ್ ಟೀಚರ್ಸ್ ಯಾರು ಮತ್ತು ಕ್ಲಾಸ್ ಯಾರು ಮಾನಿಟ್ರ್ ಆಗ್ತಾರೆ, ಮಾನಿಟ್ರ್ ಅಂತಂದ್ರೆ ಯಾರು ಬೋಲ್ಡಿಗೆ ಹೋಗಿ ಯಾರು ನೇಮ್ ಬರೆದು ಹಿಂಗೆ ಆ್ಯಂಗಲ್ ಒಳಗೆ ಹಾಕಿ ಸ್ಕ್ ಅವ್ರಿಗೆ ಹೇಳಿ ಹೋಗ್ತಿದ್ರು ಯಾರು ಮಾನಿಟ್ರ್ ಆಗ್ಯಾರ, ಯಾರ ಮಾತಾಡಿದ್ರಿ ಅಂತಂದ್ರೆ ಅವ್ರ ಹೆಸ್ರು ಬರೀರಿ ಅಂತ ಹೇಳಿ. ಸ್ವಲ್ಪ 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 ಬಾರೆಹಣ್ಣು ತಿನ್ನೋದಾತು, ಮತ್ತು ಪೇಪರ್ ಮಟ್ಟ ತಿನ್ನೋದಾತು, ಪಾಪಡಿ ಎಲ್ಲ ಕೈಗೆ ಹಾಕೋದಾತು, ಆಮೇಲೆ ರಸಗುಲ್ಲ ಅಂಥೇಳಿ ರೆಡ್ ಕಲರ್ ಎಲ್ಲ ಬರ್ತಿದ್ವು ಅವು, ಆಮೇಲೆ ಸೈಕಲೆಲ್ಲ ಹೊಡ್ಕೊಂಡು ಹೋಗೋದು, ಸ್ ಅದೆಲ್ಲ ಒಂದು ಸ್ಕೂಲ್ ಮೆಮ್ರಿ. ಹೈಸ್ಕೂಲ್ದು ಸೇಮ್ ಆದ ಥರನ ಒಂದು ಸ್ವಲ್ಪ ಹೈಸ್ಕೂಲ್ಗೆ ಹೋದಾಗ ಒಂದು ಸ್ವಲ್ಪ ಲವಿ ಡವಿ ಲವಿ ಡವಿ ಸ್ಟಾರ್ಟ್ ಆಕೈತಿ. ಅವಾಗ ಹೈಸ್ಕೂಲ್ಗೆ ಹೋದ ತಕ್ಷಣ ಒಂದು ಸ್ವಲ್ಪ ಎಲ್ಲ ಹುಡ್ಗನ್ ನೋಡೋದು, ಹುಡುಗ ಹುಡ್ಗೀರು ನೋಡೋದು, ಆಮೇಲೆ ಅವ್ರು ಯಾರು ಲವ್ ಮಾಡಾತ್ರು ಅಂತಂದ್ರೆ ಅವ್ರ ಹೆಸರು ಒದ್ರೋದು, ಇದೆಲ್ಲ ಒಂದು ಸ್ವಲ್ಪ ಕಾಮನ್ ಹೈಸ್ಕೂಲ್ನಾಗ. ನಂದು ಈ ಥರ ಎಲ್ಲ ಹೈಸ್ಕೂಲ್ ಆತು. ನೆಕ್ಸ್ಟ್ ಕಾಲೇಜ್ನ್ಯಾಗ ಬಂದಾಗ ಅಷ್ಟೇನು ಮೆಮ್ರಿ ಇಲ್ಲರಿ ಫ್ರೆಂಡ್ಸ್ ಜೊತೆ. ಯಾಕಂದ್ರೆ ಸೀರಿಯಸ್ಸಾಗಿ ಓದೋದು, ಅದ್ರೊಳಗೆ ಇದು ಆಗೋದು, ಪಾಸ್ ಆಗೋದು ಅಂತಂದ್ರೂ ಏನು ಮಾಡೋದು, ಓದೋದು ಓದೋದು ಅಂತ ಹೇಳಿ ಒಂದು ಸ್ವಲ್ಪ ಪ್ರೆಷರ್ ಇತ್ತು. ಬಟ್ ಪಿ ಯು ಸಿ ಆಗಿದ್ದಾಗ ಗ್ರೌಂಡಿಗೆ ಹೋಗಿ ಕುಂದ್ರೋದು ಅದೆಲ್ಲ ಮಾಡ್ತೀವಿ ಶಂಕರ್ ಕಾಲೇಜ್ನ್ಯಾಗ.
ಸ್ಪೋರ್ಟ್ಸ್ ಗೀಟ್ಸ್ ಎಲ್ಲ ಸ್ಟಾರ್ಟ್ ಆತು ಅಂತಂದ್ರೆ ಅದ್ರಾಗೂ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಹಂಗೆ ಎನ್ ಸಿ ಸಿ ಒಳಗೂ ಮಾಡ್ತಿದ್ದೆ. ಬಟ್ ಎನ್ ಸಿ ಸಿ ಒಳಗೆ ಮಾತ್ರ ರೀ ನಾನು ಅಯ್ಯೋ ಜಗ್ಗು ಎನ್ ಸಿ ಸಿ ಒಳಗೆ ಭಾಳ ತಲೆ ತಿಂದಾರ. ಸೊ ಅದ್ರಾಗ ಶಶಿ ಅಣ್ಣ ಅಂತ ಹೇಳ್ರಿ ಅಣ್ಣ ಈಗೂ ಕಾಂಟ್ಯಾಕ್ಟ್ನಾಗ ಅದಾನ. ಒಂದ್ಸರಿ ಲೇಟಾಗಿ ಬಂದಾಗ ಏನು ಮಾಡಿಬಿಟ್ಟಿದ್ನಂದ್ರೆ ಫುಲ್ ಏನು ಶಂಕರ್ ಕಾಲೇಜ್ ಶಂಕರ್ ಕಾಲೇಜೇ ಐತಿ, ಅದನ್ನು ರೌಂಡ್ ಹೊಡ್ಯಾಕೆ ಹಚ್ಬಿಟ್ಟಿದ್ದ ಒಂದ್ಸರಿ ಫಸ್ಟ್ ಟೈಮ್ ಬಂದಾಗ. ಸೊ ಸೆಕೆಂಡ್ ಕ್ಲಾಸಿಗೆ ಹೋಗಲೇ ಇಲ್ಲ ನಾನು. ಸೊ ಇದೊಂಥರ ಮೆಮ್ರಿ. ಇನ್ನು ಡಿಗ್ರಿ ಬಂದ್ರೆ, ನನ್ನ ಬಿ ಕಾಮ್ ಡಿಗ್ರಿ ಬಂದ್ರೆ, ಡಿಗ್ರಿ ಬಂದಾಗೆಲ್ಲ ಏನೇನು ಮಾಡಿದ್ವಿ ಅಪ್ಪ. ಡಿಗ್ರಿ ಬಂದಾಗ ಜಾಸ್ತಿ ಫ್ರೆಂಡ್ಸ್ ಆಗಿದ್ದಂದ್ರೆ ಅಲ್ಲೇ ನೋಡ್ರಿ ನಂಗೆ ಹೆವಿ ಹೆವಿ ಫ್ರೆಂಡ್ಸ್ ಆಗಿದ್ದ. ಫಸ್ಟಿಗೆ ಫ್ರೆಂಡ್ ಆಗಿದ್ದು ನಂಗೆ ಡಿಗ್ರಿ ಒಳಗೆ ಅಂತಂದು ಜಾಸ್ತಿ ಶ್ರುತಿ, ಆಮೇಲೆ ಸುಷ್ಮಾ, ರೇಷ್ಮಾ, ಮೊಹಮ್ಮದ್, ಧಾನು, ಆಮೇಲೆ ನಮ್ಮ ಹಸ್ಬೆಂಡ್ ಎಲ್ಲರೂ ಪರಿಚಯ ಆದರು ಆಲ್ಮೋಸ್ಟ್. ಅನೂಪ್, ಇಷ್ಟು ಜನ ಅಂತೂ ಎಲ್ಲರೂ ಫ್ರೆಂಡ್ಸ್ ಆದ್ರಿ. ಆಮೇಲೆ ನೋಡಿರಿ ಹಿಂಗೆ ಇದು ಇದೇ ಸೇಮ್ ಜಡಿ ಹಾಕೊಂಡು ಹೋಗಿದ್ದೆ ನಾನು ಸ್ಕೂಲ್ನಾಗಿದ್ದ. ಹಿಂಗೆ ಹಿಂಗೆ ಮಾಡೋದು ಬರೀ ಅವ್ನ ಹಿಂಗೆ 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 ಮಾಡೋದು. ಸೊ ಅದಕ್ಕೆ ಮೆಮ್ರಿ ಇರಲಿ ಅಂತಂದು ಯಾಕೋ ಭಾಳ ಹಾಕೋಬೇಕು ಹಾಕೋಬೇಕು ಸ್ಕೂಲ್ಸ್ ಡೇಸ್ ಎಲ್ಲ ನೆನಪಾಗಲಿ ಅಂತ. ಡಿಗ್ರಿದು ಹಂಗೆ ಹಾಕ್ಕೊಂಡು ಅದು ಇದು ಅದು ಇದು. ಆಮೇಲೆ ನಂದು ನನ್ನ ಹಸ್ಬೆಂಡಿದ್ದು ಲವ್ ಅಲ್ಲೇ ಸ್ಟಾರ್ಟ್ ಆತ್ರಿ. ಸ್ಟಾರ್ಟ್ ಆತು. ಆಮೇಲೆ ಹಂಗೆ ನಾ ಬ್ಯಾಂಗ್ಳೂರು ಹೋಗ್ಬಿಟ್ಟೆ, ಎಮ್ ಬಿ ಎ ಸೀಟ್ ಸಿಕ್ತು ನಂಗೆ. ಸೊ ಬ್ಯಾಂಗ್ಳೂರು ಹೋದೆ. ಬ್ಯಾಂಗ್ಳೂರ್ಗೆ ಹೋದ್ಮೇಲಂತರೂ ಅದೇನು ಬ್ಯಾಂಗ್ಳೂರು ಡೇಸ್ ಮೂವಿ ತೋರಿಸ್ತಾರಲ್ರಿ, ಅದ ಥರನ ಆತು ನೋಡ್ರಿ ನಂದು ಮಾತ್ರ. ಯಾಕಂದ್ರೆ ಭಾಳ ಜನ ಫ್ರೆಂಡ್ಸ್ ಪರಿಚಯ ಆದ್ರೆ ನಂಗೆ. ಫಸ್ಟ್ ಪರಿಚಯ ಆಗಿದ್ದಂದ್ರೆ ನಮ್ಮ ಡುಮ್ಮಿ ರೀ, ನಮ್ಮ ನೂತನ. ಆಮೇಲೆ ನೆಕ್ಸ್ಟ್ ಫಸ್ಟ್ ಇಯರ್ ನಾನು ಹಾಸ್ಟೆಲ್ನಾಗೆ ಇದ್ದೆ. ನಂಗೆ ಜಾಸ್ತಿ ಅಲ್ಲಿ ಮೆಮ್ರೀಸ್ ಅದಾವೆ, ಯಾಕಂದ್ರೆ ನಾನು ಅಲ್ಲಿ ಭಾಳ ಎಂಜಾಯ್ ಮಾಡೇನಿ ಲೈಫ್ನ. ನಾ ಅಲ್ಲಿ ಏನೇನು ಎಂಜಾಯ್ ಮಾಡೀನಿ ಅಂತಂದ್ರೆ ಹಾಸ್ಟೆಲದ್ದು ಹಾಸ್ಟೆಲ್ ವಾರ್ಡನಿಗೆ ರೇಗ್ಸೋದು, ಹಾಸ್ಟೆಲ್ ಶ್ರುತಿಗೆ ಮತ್ತು ಸೊನಾಲಿಗೆ ನೆನಪಿರ್ಬೋದು, ಈ ವಿಡಿಯೋ ಆಕಿ ನೋಡಾತಿದ್ರೆ ಅವ್ರಿಗೆ ಗೊತ್ತಿರ್ತೈತಿ ಎಷ್ಟು ಕಾಡಿಸ್ತಿದ್ದೆ ನಾನು ಅಂಥೇಳಿ. ಆಮೇಲೆ ಇಕ್ರಾ, ಕಾವ್ಯ, ಅಕ್ಷತಾ, ಅನೂಷಾ, ನನ್ನ ಹೆಸರ ಇನ್ನೊಬ್ಬರದ್ದು ಐತ್ರಿ, ಆಕಿ ಸಂಗ ಶಿವಮೊಗ್ಗ ಅನುಷಾ ಅಂತಿದ್ರು, ನನಗೆ ಧಾರವಾಡ ಅನುಷಾ ಅಂತ ಹೇಳ್ತಿದ್ರು. ಆಮೇಲೆ ಎಷ್ಟು ಕಾಡಿಸ್ತಿದ್ದೆ ಅಂದ್ರೆ ಫುಲ್ ಒಂದು ಬಾಟ್ಲಿ ತೊಗೊಳ್ತಿದ್ದೆ ರೀ ನಾ ನೀರನ್ನ. ನೀರು ತೊಗೊಂಡು ಏನು ಮಾಡ್ತಿದ್ದೆ, ಅವರಿಗೆ ಅವರು ಊಟ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅದೇನು ಫುಲ್ ಕೋಲ್ಡ್ ಇದ್ದಿದ್ದು ವಾಟ್ರ್ ಎಲ್ಲ ಮೈ ಮೇಲೆ ಹಾಕಿಬಿಡ್ತಿದ್ದೆ. ಹಿಂಗೆ ಮಾಡಿ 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 ಒಂದು ನಾಲ್ಕೈದು ದಿವ್ಸ ಮಾಡಿದೆ ರೀ. ಅಷ್ಟೂ ಸೇರಿ ನಂಗೆ ರಿವೆಂಜ್ ಮಾಡೋನು ಅಂತ ಹೇಳಿ ಬಾತ್ರೂಮ್ನ್ಯಾಗ ಕುಂದರ್ಸಿ ಹೇಳ್ತೇನೆ ರೀ, ಬಾತ್ರೂಮ್ನ್ಯಾಗ ಕುಂದ್ರಿಸಿ ನೀರು ಹಾಕ್ಬಿಟ್ಟು ಅದು ಹನ್ನೆರಡು ಗಂಟೆನೋ ಒಂದು ಗಂಟೆ ಆಗೈತಿ. ಯಪ್ಪ, ಅದೇನು ಹೇಳಕ್ಕೆ ಬರಂಗಿಲ್ಲ ನೋಡ್ರಿ, ಅಷ್ಟೆಲ್ಲ ಮೆಮ್ರೀಸ್ ಅದಾವ ನಂಗೆ ಹಾಸ್ಟೆಲ್ ಡೇಸ್ನ್ಯಾಗ.
ಆಮೇಲೆ ನೆಕ್ಸ್ಟ್ ಕಾಲೇಜ್ನಾಗ ಬಂದಾಗ ಫಸ್ಟ್ ಆಫ್ ಆಲ್ ಕಾಲೇಜ್ನಾಗ ಅದು ಎಮ್ ಬಿ ಎ ಅಂತಂದ್ರೆ ನಂಗೆ ಬಿ ಕಾಮುನು ನಾನು ಕನ್ನಡ ಮೀಡಿಯಮ್ ರೀ, ನಾನು ಕನ್ನಡತಿ, ವಿಶಾಲ ಹೃದಯದವಳು. ಸೊ ಕನ್ನಡ ಮಾತಾಡ್ತಿದ್ದೆ. ಅಲ್ಲಿ ಹೋದಾಗ ಇಷ್ಟು ಟಫ್ ಆತ್ರಿ, ನಿಜ ಹೇಳ್ತೀನಿ. ಇಂಗ್ಲೀಷ್ ಯಾರು ಹೇಟ್ ಮಾಡ್ತಾರೆ ನೋಡ್ರಿ, ಅದ ನಮ್ಮನ್ನ ಒಂದಿನ ಹೇಟ್ ಮಾಡ್ತೈತೆ, ಹಂಗೆ ಆದಂಗೆ ಆಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿನ. ಯಾಕಂದ್ರೆ ಇಂಗ್ಲೀಷ್ ಯಪ್ಪಾ ಇಂಗ್ಲೀಷ್ ಇಂಗ್ಲೀಷ್ ನಂಗೆ ಗ್ರಾಮರ್ ಅದು ಇದು ಅದು ಇದು ಬರಂಗಿಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಹಂಗೆ ಹಿಂಗೆ ಮಾಡಿ ಫಸ್ಟ್ ನನ್ನ ಇಂಗ್ಲೀಷ್ ಗುರುಗಳು ಅಂತ ಹೇಳಿ ಸಿಕ್ಕಿದ್ದು ಅಂತಂದ್ರೆ ಕಾಶ್ಮೀರದವ್ರಿ, ಸಾಕಿಬ್ ಅಂತ ಹೇಳಿ. ಅವ ನನಗೆಲ್ಲ ಪಾಪ one by one by one by one by ಹೇಳ್ಕೊಡಕ್ಕೆ ಹೋದ. ಒಬ್ರೊಬ್ರು ರೇಗ್ಸಿದ್ರು ನಂಗೆ. ಆದ್ರೆ ನನ್ನ M B A friends Manikantha, Rakesh ಮತ್ತು ಸಾಗರ್, ಪ್ರದೀಪ್ ಒಂದಿಷ್ಟು ಜನ ಅದಾರ ರೀ. ನಾ ಈ ಫೋಟೋಸ್ ಈಗ ಕಂಟಿನ್ಯೂಸ್ ನಿಮ್ಗೆ ಹೇಳ್ಕೊತ ಹೋಕ್ಕೇನಿ. ಅವ್ರು ಯಾರೇನು ಹೆಲ್ಪ್ ಮಾಡ್ಯಾರ ನಂಗೆ, ಯಾವಾಗ ಯಾವಾಗೆಲ್ಲ ನನ್ನ ಜೊತೆ ಅದಾರ, ಖುಷಿ ಒಳಗಿಂತ ದುಃಖದಾಗ ಯಾವಾಗ ಯಾವಾಗ ಎಲ್ಲರೂ ಅದಾರ ನನ್ನ ಫ್ರೆಂಡ್ಸ್ ಅಂತ ಹೇಳಿ ಅವ್ರದ್ದು ಮೇನ್ ಅಷ್ಟೇ ಚೂಸ್ ಮಾಡಿ ಅವ್ರನ್ನ ಅಷ್ಟೇ ಹಾಕಾಕ ಹಂಗೇನು ಮಾಡಿಲ್ಲ ನಾನು. ಬಟ್ ಓ ನನ್ನ ಮೇನ್ ಮೇನ್ ಅಂತಂದ್ರೆ ರೀ ನಂಗೆ ಯಾರೂ ಇದಿಲ್ಲ ಅಂದ್ರೆ ಕ್ಲೆಮೆಂಟ್. ನಂಗೆ ಇಂಗ್ಲೀಷ್ ಬರಂಗಿಲ್ಲ, ನನಗೆ ಮಾತಾಡೋಕೆ ಬರಂಗಿಲ್ಲ ಅಂತಂದ್ರು ನನ್ನ ಜೊತೆ ಫ್ರೆಂಡ್ಶಿಪ್ ಬೆಳೆಸಿದ್ದೆ ರೀ. ಅವ್ನು ತಮಿಳ್ ಫ್ರೆಂಡ್. ಸೊ ಅವರೆಲ್ಲ ನನ್ನ ತಮಿಳ್ ಫ್ರೆಂಡ್ಸ್ ಗ್ಯಾಂಗ್ ಫುಲ್ ಇತ್ತು. ನಂದು ಫಸ್ಟ್ ಎಮ್ ಬಿ ಎ ಹೋದ ತಕ್ಷಣ ನನಗೆ ಬೆಂಗಳೂರವ್ರ ಜೊತೆ ಇದ್ದೆ. ಆಮೇಲೆ ಒಂದಿಷ್ಟು ದಿನ ಆದಮೇಲೆ ಕೇರಳದವ್ರ ಜೊತೆ ಹೋದೆ. ಆಮೇಲೆ ಒಂದಿಷ್ಟು ದಿನ ಆದಮೇಲೆ ತಮಿಳ್ನಾಡ್ದವ್ರ ಜೊತೆ ಇದ್ದೆ. ಹೀಗೆಲ್ಲ ಆಗಿ ಆಗಿ ಎಲ್ಲಾರ್ದು ಎಲ್ಲರ ಜೊತೆನೂ ಕಾಂಟ್ಯಾಕ್ಟ್ನಾಗ ಇಟ್ಕೊಂಡೇನಿ ರೀ ನಾ. ಹಾಗೆಲ್ಲ ಏನೂ ಗ್ರೂಪಿಸಮ್ ಆ ಥರ ಏನೂ ಮಾಡ್ತಿರಲಿಲ್ಲ. ಇತ್ತು ಗ್ರೂಪಿಸಮ್ ಬೆಂಗಳೂರದ್ದು, ತಮಿಳ್, ಕೇರಳ ಅಂಥೇಳಿ ಹಿಂಗೇನೋ ಮಾಡಿದ್ರು. ಬಟ್ ನಾ ಎಲ್ಲರ ಜೊತೆನೂ <laughs> ಕಾಂಟ್ಯಾಕ್ಟ್ನಾಗ ಇದ್ದೀನಿ, ಈಗೂ ಅದೇನಿ. ಆಮೇಲೆ ಒಂದಿಷ್ಟು ಕೆಲಸ ಎಲ್ಲ ಮೆಮ್ರೀಸ್. ಆಮೇಲೆ ಹಂಗೆ ಎಲ್ಲ ಮಸ್ತ್ ಮಸ್ತ್ ಎಮ್ ಬಿ ಎದಾಗ ಎಲ್ಲ ಎಂಜಾಯ್ ಮಾಡೋದು ಅದೆಲ್ಲ ಮಾಡಿದೆ. ಅದಾದಮೇಲೆ ಮುಗೀತು ನೋಡಿರಿ, ಫ್ರೆಂಡ್ಸ್ದೆಲ್ಲ ಮುಗೀತು, ಪ್ಲಸ್ ಗೋಲ್ಡನ್ ಲೈಫ್ ಎಲ್ಲ ಮುಗೀತು. ಹಾಗೆಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಇನ್ ಜಾಬಿಗೆ ಸೇರಿ ಅಲ್ಲಿಂದ ಸ್ಟಾರ್ಟ್ ಆಕೈತೆ ನೋಡಿರಿ ರೆಸ್ಪಾನ್ಸಿಬಿಲಿಟೀಸ್ ಮತ್ತು ಟೆನ್ಷನ್ನು, ಮತ್ತು ನಮ್ಮ ಅಮ್ಮ ಅಪ್ಪ ಹೆಂಗೆ ಹೆಂಗೆಲ್ಲ ಕಷ್ಟಪಟ್ಟಿರ್ತಾರೆ, ದುಡ್ಡಿಗೆ ಯಾವ ಥರ ಇದು ಆಕೈತಿ ಅಂಥೇಳಿ. ಸೊ ಸ್ಟಾರ್ಟ್ ಆಯ್ತು ಅಲ್ಲಿಂದ ಜರ್ನಿ. ಅದು ಒಂದು four five day four five years. But ನನ್ನ ಒಂದೇ ಒಂದು ಫ್ರೆಂಡ್ ಅಂತಂದ್ರೆ ಆಕಿ ಇವತ್ತೂ ನಾನು ಬಿಟ್ಟು ಹೋಗಿಲ್ಲ ರೀ, ಇಲ್ಲಿವರೆಗೂ ಈಗೂ ಅದಾಳ ನನ್ನ ಜೊತೆ. ಏನೇ ಕಷ್ಟ ಆದರೂ ಏನೇ ದುಃಖ ಆದರೂ ನಾ ಆಕಿಗೆ ಎಷ್ಟೋ ಬೈದರು ಎಷ್ಟೇ ಜೊತೆಗಿದ್ರು ನಮ್ಮ ಡುಮ್ಮಿ ನನ್ನ ಜೊತೆ ಯಾವಾಗಲೂ ಇರ್ತಾಳೆ ರೀ. ಅದು ಅಂಥ ಫ್ರೆಂಡ್ಶಿಪ್ ಇರ್ಬೇಕು ರೀ. ಮುಂದೆ ಜೊತೆಗಿದ್ದೂ ಚಲೋ ಮಾತಾಡ್ತಾರ ಅಂತ ಅಂತಾರಲ್ರಿ, ಅದು ಸುಳ್ಳು. ಹಿಂದೂ ಚಲೋ ಮಾತಾಡ್ತಾರಲ್ಲ ಅಂಥ ಫ್ರೆಂಡ್ಶಿಪ್ ಮಾಡಿರಿ, ಅಂಥ ಅದಕ್ಕಂತಾರ ಟ್ರೂ ಫ್ರೆಂಡ್ಸ್ ಅಂತ ಹೇಳಿ. ಫೇಸ್ ಟು ಫೇಸ್ ಇದ್ದಾಗ ಹಾಂ ಹಾಂ ಏ ನೀನ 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 ಅಂತಿರ್ತಾರೆ. ಬ್ಯಾಕ್ ಹೋದಾಗ ಮಾತ್ರ ಸಖತ್ ಬೈಯೋದು ಅದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಅನ್ನಂಗಿಲ್ಲ ಫ್ರೆಂಡ್ಶಿಪ್ ಅಂತ ಹೇಳಿ ನನ್ನ ಪ್ರಕಾರ. ಸೊ ನನಗೆ ಆ ಥರ ನನ್ನ ಫ್ರೆಂಡ್ ಮೇನ್ ಫ್ರೆಂಡ್ ಅಂತಂದ್ರೆ ನಮ್ಗೆ ಡುಮ್ಮಿ. ಹಂಗೆ ಅವಾಗ ಇವಾಗ ಭೇಟಿ ಆಗೋದು, ಅವಾಗ ಇವಾಗ ನನಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿದವ್ರೆಲ್ಲ ಮರೆಯೋಕ್ಕಾಗಂಗಿಲ್ಲ. ಸೊ ಅಂಥವ್ರನ್ನೆಲ್ಲನೂ ಇಟ್ಕೊಂಡೇನಿ.
ಸೊ ನನಗೆ ಮೇನ್ ಫ್ರೆಂಡ್ಶಿಪ್ಪು ಅಂತಂದು ಹೇಳ್ಕೊಟ್ಟವ್ ನನ್ನ ಮೊಹಮ್ಮದ್ ರೀ. ಯಾಕಂದ್ರೆ ಫ್ರೆಂಡ್ಶಿಪ್ಪಿಗೆ ಅಷ್ಟು ಮಹತ್ವ ಕೊಡ್ತಾರ ಅಂತ ಹೇಳಿ ನಾನು ಅವ್ನ ಅವಂದು ರೀತಿ ಒಳಗೆ ತಿಳ್ಕೊಂಡೇನಿ. ಸೊ ಅದಕ್ಕೆ ಹಂಗೆ ನೋಡ್ರಿ, ಈಗ ಈಗೆಲ್ಲ ಕಾಲೇಜ್ ಎಲ್ಲ ಹೇಳಿದೆ. ಹಂಗೆ ಫ್ಯಾಮ್ಲಿ ಒಳಗೂ ಅಪ್ಪ, ಅಮ್ಮ, ತಂಗಿ, ಅಣ್ಣ, ಅಣ್ಣನ ಹೆಂಡ್ತಿ ಮತ್ತು ಹಸ್ಬೆಂಡ್, ಹಸ್ಬೆಂಡ್ ಅವ್ರ ತಂಗಿ, ಹಸ್ಬೆಂಡ್ ಅವ್ರ <laughs> ತಂಗಿ ಅವರು, ಆಮೇಲೆ ನಮ್ಮ ಅತ್ತಿ, ನಮ್ಮ ಮಾವ, ಇವಷ್ಟು ಫ್ರೆಂಡ್ಸ್ ಆಗೇನ ನನ್ನ ಜೊತೆ ಅದಾರ ರೀ. ಸೊ ಅವ್ರಿಗೂ ಎಲ್ಲರಿಗೂ ವಿಶ್ ಮಾಡ್ತೀನಿ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳಿ. ಯಾಕಂದ್ರೆ ಫ್ಯಾಮ್ಲಿನೂ ವೆರಿ ಇಂಪಾರ್ಟೆಂಟ್ ರೀ ಲೈಫ್ನಾಗ. ಸೊ ಫ್ಯಾಮ್ಲಿನೂಗೂ ನೀವು ವಿಶ್ ಮಾಡಿರಿ ಎಲ್ಲಾರ್ಗು. ಸೊ ಅದಕ್ಕೆ ನಾನು ಎಲ್ಲರಿಗೂ ವಿಶ್ ಮಾಡತ್ತೀನಿ. ಎಲ್ಲರೂ ಫ್ರೆಂಡ್ಸ್ ಇದ್ದಂಗನ, ಸ್ನೇಹಿತರಿದ್ದಂಗನ ಲೈಫ್ ಟೈಮ್ ಇರ್ತಾರೆ ಎಲ್ಲರೂ. ಬರ್ರಿ ಈಗ ಈಗ ಬರ್ರಿ, ಅವ್ರು ಯಾರ್ಯಾರು ಅದಾರ, ಏನೇನು ಅದಾರ ಅಂತ ಹೇಳಿ ಅವ್ರ ಬಗ್ಗೆನೂ ಎಲ್ಲ ಹೇಳ್ತೀನಿ, ಮೆಮ್ರೀಸ್ ಇದು ಮಾಡ್ತೀನಿ.
ನೋಡಿರಿ, ಫಸ್ಟಿಗೆ ನಮ್ಮ ಫ್ರೆಂಡ್ ಸೌಭಾಗ್ಯ ಅಂತ ಹೇಳಿ. ಆಕಿ ಬಗ್ಗೆ ನಾ ಹೇಳ್ಬೇಕಂತಂದ್ರೆ ಆಕಿ ಭಾಳ ಸೈಲೆಂಟ್ ರೀ. ಸೊ ನಂಗೆ ಭಾಳ ಕ್ಲೋಸ್ ಫ್ರೆಂಡ್. ಸೆಕೆಂಡಿಗೆ ಶ್ರುತಿ ರೀ. ಆಕಿ ಬಗ್ಗೆ ಹೇಳ್ಬೇಕಂತಂದ್ರೆ ಈಕಿ ನೋಡೋಕ್ಕೂ ಸ್ಮಾರ್ಟ್ ರೀ, ತಲೆನೂ ಸ್ಮಾರ್ಟ್ ನೋಡಿರಿ. ತರ್ಡಿಗೆ ಸುಷ್ಮಾ ರೀ. ಈಕಿ ನೋಡತ್ಲೆ ನಂಗೆ ಏನು ನೆನಪಾಕೈತಿ ಅಂತಂದ್ರೆ ಬರೀ ನೋಟ್ಸ್ ನೋಟ್ಸ ಮತ್ತು ಬರೀ ಓದೋದು ನೋಡಿರಿ. ನಾ ಏನಾಗಲ್ಲ ಮೊಹಮ್ಮದ್ ಅಂದ್ನಲ್ರಿ, ಇವನ ರೀ. ಇವ್ನು ನೋಡಿದ್ರೆ ನಂಗೆ ಫ್ರೆಂಡ್ಶಿಪ್ ನೆನಪಾಕೈತಿ. ಹಂಗೆ ಭಾಳ ಇಂಟೆಲಿಜೆಂಟ್ ಹುಡುಗ ನೋಡಿರಿ. ಈಗ ನೆಕ್ಸ್ಟ್ ದಾನು ರೀ. ದಾನು ನೋಡತ್ಲೇನ ಸಿ ಎ ನೆನಪಾಕೈತಿ ರೀ. ಅವ ಸಿ ಎ ಮಾಡಬೇಕು, ಅಕೌಂಟೆನ್ಸಿ ಅಂತೇಳಿ ಭಾಳ ಇದು ಮಾಡ್ತಿದ್ದ. ಈಗ ನೆಕ್ಸ್ಟ್ ಅಂತೂ ನಿಮ್ಗೆ ಗೊತ್ತಿರ್ತಾರೆ ಇವ್ರು ಯಾರಂದ್ರೆ my love my life. ಈಗ ನೆಕ್ಸ್ಟ್ ಅನೂಪ್ ರೀ. ಇವ್ನು ನೋಡುತ್ತಲೇನ ನನಗೆ ಟಾಕೆಟಿವ್ ಬಾಯ್ ಥರ ಕಾಣ್ತಾನೆ ರೀ. ಈಗ ನೆಕ್ಸ್ಟ್ ಭರತ್ ರೀ. ಇವ ನಮ್ಮ ಸ್ಕೂಲ್ ಫ್ರೆಂಡು ಪ್ಲಸ್ ಆಮೇಲೆ ಫ್ರೆಂಡ್ ಆಗ್ಯಾನ. ಇವನ ಬಗ್ಗೆ ಹೇಳ್ಬೇಕಂದ್ರೆ ಕ್ಯಾಮ್ರಾ ಅಂದ್ರೆ ಇವ, ಇವ ಅಂದ್ರೆ ಕ್ಯಾಮ್ರಾ. ನೆಕ್ಸ್ಟ್ ನೋಡ್ರಿ ರಜಿತ. ಇವ್ ನೋಡಿದ್ಲೆ ನಂಗೆ ಏನಾಗ ನೆನಪಾಕೈತಿ ಅಂದ್ರೆ ಪಿ ಎಸ್ ಐಗೆ ನೆನಪಾಕೈತಿ, ಅದಕ್ಕೆ ಓದಾತಿದ್ನ ರೀ ಅದಕ್ಕೆ. ಈಗ ನೋಡ್ರಿ ನನ್ನ ಫೇವ್ರೇಟ್ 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 ಪರ್ಸನ್ ಬಂದ್ಲೆ ಡೂಮಿ. ಈಕಿ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಏನೂ ಸಾಲಂಗಿಲ್ಲ ರೀ. ಲೇಟಾಗಿ ಪರಿಚಯ ಆದರೂ ಲೇಟೆಸ್ಟಾಗಿ ಲೈಫ್ ಲಾಂಗ್ ಅದಾಳ್ರಿ ನನ್ನ ಜೊತೆ. ನೆಕ್ಸ್ಟ್ ಶ್ವೇತಾ ರೀ. ನಾವು ಸ್ವೇ ಶ್ವೇ ಅಂತಿದ್ವಿ. ಈಕಿ ಬಗ್ಗೆ ಹೇಳ್ಬೇಕಂದ್ರೆ ಭಯಪಟ್ಟ ಈಗ ರೀ, ಈಕಿನ ಭಯಪಟ್ಟ ಮಾಡೋದು ನೋಡ್ರಿ. ಶ್ರುತಿ ರೀ. ಶ್ರುತಿ ಅನ್ನೋ ಹೆಸ್ರಿಗೆ ಹೇಳ್ತೇನೆ ರೀ, ಈಕಿ ಹಂಗೆ ಅದಾಳ. ಯಾಕೆ ಅಂತಂದ್ರೆ ಫ್ರೆಂಡ್ಶಿಪ್ಪಿಗೆ ಭಾಳ ಮಹತ್ವ ಕೊಡ್ತಾಳೆ. ಸೊ ಅದಕ್ಕೆ ಈಕಿ ಸೋನಾಲಿ ರೀ. ಈಕಿ ಬಗ್ಗೆ ಹೇಳ್ಬೇಕಂದ್ರೆ ಡ್ಯಾನ್ಸ್ ಅಂದ್ರೆ ಸೋನಾಲಿ, ಸೋನಾಲಿ ಅಂದ್ರೆ ಡ್ಯಾನ್ಸ್ ನೋಡ್ರಿ. ಆ ಥರ ಬರೀ ಡ್ಯಾನ್ಸ್ ಹುಚ್ಚಿ. ಈಗ ನೆಕ್ಸ್ಟ್ ಇವನ ಹೆಸರು ವಿಚಿತ್ರ ಅನಿಸ್ತೈತೆ ರೀ ನಿಮ್ಗೆ, ಕ್ಲಿಮೆಂಟ್ ಅಂತೇಳಿ. ಇವ್ನು ನೋಡುತ್ಲೇನ ಸೈಲೆನ್ಸ್ ನೆನಪಾಕೈತ್ರಿ, ಯಾಕಂದ್ರೆ ಅಷ್ಟು ಸೈಲೆಂಟ್ ಹುಡುಗ್ರಿ ಇವ. ಇವ ಸಾಕಿಬ್ ಅಂತ ಹೇಳ್ರಿ, ಕಾಶ್ಮೀರ್ ಹುಡುಗ, ಬಟ್ ನನ್ನ ಇಂಗ್ಲೀಷ್ ಗುರು ನೋಡ್ರಿ.
ಸೈಯದ್ ಅಂತ ಹೇಳ್ರಿ, ಇವನು ಸ್ಟಾರ್ಟಿಂಗ್ ನನ್ನ ಫ್ರೆಂಡ್ ಆಗಿದ್ದ ಎಮ್ ಬಿ ಎದಾಗ. ರಾಕೇಶ್ ಅಂತ ಹೇಳ್ರಿ, ನನ್ನ ಎಮ್ ಬಿ ಎ ಫ್ರೆಂಡ್. ಇವ್ನು ನೋಡಿದಾಗೆಲ್ಲ ಏನು ನೆನಪಾಕೈತೆ ಅಂದ್ರೆ, ರಾತ್ರೋ ರಾತ್ರಿ ಆರಾಮಿಲ್ಲ ಅಂತಂದ್ರೂ ಬಂದು ಸಹಾಯ ಮಾಡ್ಯಾನ ನೋಡ್ರಿ. ಇವನ ಬಗ್ಗೆ ಹೇಳ್ಬೇಕಂದ್ರೆ ಇವ ಫನ್ನಿ ಟಾಯ್ ಇದ್ದಂಗೆ ರೀ ನಮ್ಮ ಎಮ್ ಬಿ ಎದಾಗ, ಮಣಿಕಂಠ. ಸಂದೇಶ್ ಅಂತ ಹೇಳ್ರಿ, ನಾವು ಸ್ಯಾಂಡಿ ಸ್ಯಾಂಡಿ ಅಂತಿದ್ವಿ. ನಮ್ಮ ಎಮ್ ಬಿ ಎದಾಗ ಹ್ಯಾಪಿಯೆಸ್ಟ್ ಮ್ಯಾನ್ ನೋಡ್ರಿ ಅವ. ಇವನ ಹೆಸರು ಲಿಂಗರಾಜ್ ರೀ. ನಮ್ಮ ಎಮ್ ಬಿ ಎದಾಗ ನನ್ನ ನಮ್ಮ ಕಡೆ ಉತ್ತರ ಕರ್ನಾಟಕ ಫ್ರೆಂಡ್ ನೋಡ್ರಿ ಇವ. ಪ್ರದೀಪ್ ಅಂತ ಹೇಳ್ರಿ, ನೀವು ನನ್ನ M B A friends, almost ನನ್ನ ಎಮ್ ಬಿ ಎ ಫ್ರೆಂಡ್ಸ್ ಅದಾರ ನನ್ನ ಜೊತೆ ಈಗೂ. ಇವ್ನು ನೋಡಿದ್ರೆ ಹ್ಯಾನ್ಸಮ್ ಹಂಕ್ ನೋಡ್ರಿ. ಕಾವ್ಯ ಅಂತ ಹೇಳ್ರಿ, ನನ್ನ ಫ್ರೆಂಡ್ ಎಮ್ ಬಿ ಎದಕ್ಕೆ. ಈಕೆಂತರೂ ಹೇಳ್ತೇನೆ ರೀ, ಫ್ಯಾಷನ್ ಲೇಡಿ ಈಕೆ. ಚಂದು ಅಂತ ಹೇಳ್ರಿ, ಈಕಿನ ನೋಡಿದ್ರೆ ಪರ್ಫೆಕ್ಷನ್, ಎಲ್ಲದ್ರಾಗೂ ಪರ್ಫೆಕ್ಷನ್ ಹುಡುಕ್ತಾವಳ್ರಿ. ಅಖಿಲ್ ಅಂತ ಹೇಳ್ರಿ, ನನ್ನ ಎಮ್ ಬಿ ಎ ಫ್ರೆಂಡ. ಇವ ಕೇರಳದವ, ಬಟ್ ಭಾರಿ ತಲೆ ಒಳಗೆ ಸ್ಮಾರ್ಟ್ ರೀ. ಇವನ ಹೆಸರು ಭಾಸ್ಕರ್ ರೀ. ಒಂಥರ ಬಾಸ್ ಥರನ, ನಾವು ಬಾಸ್ ಥರ ಇರ್ಬೇಕಂತ ಫೀಲ್ ಮಾಡ್ಕೊತಿದ್ದೆ ಎಲ್ಲ ಕಡೆ. ಈ ಹುಡುಗಿನಂತೂ ನಾ ಹೇಳಬೇಕ್ರಿ, ಕೇರಳದಕ್ಕಿ ಡೆಲ್ಸಾ ಅಂತ ಹೇಳಿ ನನ್ನ ಫ್ರೆಂಡ್. ಯಾಕೆ ಅಂತಂದ್ರೆ ಇವರು ಭಾಳ ಫ್ರೆಂಡ್ಲಿ ಪೀಪಲ್ ರೀ, ಹಂಗೆ ಭಾಳ ಹೆಲ್ಪ್ ಮಾಡ್ಯಾಳ. ಇವ ಅಮಲ್ ಅಂತ, ಇವನು ಕೇರಳದವನ ರೀ. ಬಟ್ ಸಾಂಗ್ ಅಂತೂ ಗಿಚ್ಚ ಹಾಡ್ತಿದ್ವಿ ನೋಡ್ರಿ ಇಬ್ಬರು ಕಾಂಬಿನೇಷನ್ನಾಗ ಫಿಮೇಲ್ ಮೇಲೆ. ಈಕಿನೂ ನನ್ನ ಎಮ್ ಬಿ ಎ ಫ್ರೆಂಡ್ ರೀ, ಕೇರಳದಕ್ಕಿ ಕಾವ್ಯ ಅಂತ ಹೇಳಿ. Topper in M B A ರೀ ಈಕಿ. ಈಕಿ ಇಕ್ರಾ ರೀ, ಕಾಶ್ಮೀರದಕ್ಕಿ, ಆ್ಯಪಲ್ ಇದ್ದಂಗೆ ಇದ್ಲು ನೋಡ್ರಿ ಈಕಿ. ಈಕಿ ಗುಜರಾತ್ ಐಕ್ರಿ, ಅಕ್ಷತಾ ಅಂತೇಳಿ, ನನ್ನ ಹಾಸ್ಟೆಲ್ ಮೇಟ್, ಬಟ್ ಭಾರಿ ಖತರ್ನಾಕ್. ಇವನ ಬಗ್ಗೆ ಹೇಳಬೇಕ್ರಿ, ಯಾಕಂದ್ರೆ ಭಾಳ ಹೆಲ್ಪ್ ಮಾಡ್ಯಾನ ನಮ್ಗೆ, ಇರ್ಷಾದ್ ಅಂತ ಹೇಳಿ. ಈಕಿ ಕಾವ್ಯ ಅಂತ ಹೇಳ್ರಿ, ಈಕೆ ಎಲ್ಲರೂ ರೇಗಿಸ್ಕೋತ ಕೂತ್ಬಿಡ್ತಿದ್ಲು ನೋಡ್ರಿ. ಈಕಿ ವಿದ್ಯಾ ಅಂತ ಹೇಳಿ, ಈಕಿನೂ ಒಂದು ಸ್ವಲ್ಪ ಫ್ಯಾಷನ್ ಲೇಡಿನ ರೀ. ನೋಡ್ರಿ, ಇದು ನಮ್ದು ಎಮ್ ಬಿ ಎ ಗ್ಯಾಂಗ್. ಯಾಕಂದ್ರೆ ನಂಗೆ ಜಾಸ್ತಿ ಎಮ್ ಬಿ ಎ ಫ್ರೆಂಡ್ಸ್ ಅದಾರ. ಒಂದಿಷ್ಟು ಜನದ ಫೋಟೋಸ್ ಎಲ್ಲ ಸಿಕ್ಕಿಲ್ಲ ನನಗೆ, ಯಾಕಂದ್ರೆ ವಾಟ್ಸಪ್ನಾಗ ಸ್ಕ್ರೀನ್ಶಾಟ್ ತೊಗೊಳಕ್ಕೂ ಅಲೋವಿಲ್ಲ. ಈಗ ನೆಕ್ಸ್ಟ್ ನಮ್ಮ ಏರಿಯಾ ಫ್ರೆಂಡ್ಸ್ ರೀ ಇವರು. ಇವತ್ತು ತೇಜಸ್ ಅಂತ ಹೇಳಿ. ನೆಕ್ಸ್ಟ್ ನಮ್ಮ ಗ್ಯಾಂಗ್ ಸ್ಟಾರ್ಟ್ ಆಗಿದ್ದೆ ಇಲ್ಲಿಂದ ನೋಡ್ರಿ, ಮತ್ತು ಬ್ಯಾಂಗ್ಳೂರ್ನವ್ರದ್ದು. ಫ್ರೆಂಡ್ಶಿಪ್ ಒಳಗೆ ಮಾತಾಡ್ಕೊತಿದ್ರೆ ಏನು ಫ್ರೆಂಡ್ಶಿಪ್ ಅಲ್ರಿ, ಮಾತಾಡ್ಲಾರ್ದ ಇಲ್ಲ ಅಂತಂದ್ರೂ ಅವ್ರು ನಮ್ದು ಫಾರ್ ಎವರ್ ಫ್ರೆಂಡ್ಸ್ ಇರ್ತಾರೆ. ಯಾಕಂದ್ರೆ ಮೆಮ್ರಿ ಇರ್ತೈತೆ ಅವ್ರ ಜೊತೆ. ಸೊ ಅದಕ್ಕೆ ಈಗ ನೆಕ್ಸ್ಟ್ ಭಾಳ ಹೆಲ್ಪಿಂಗ್ ನೇಚರ್ ವಿ ವಿಘ್ನೇಶ್ ಅಂತ ಹೇಳ್ರಿ, ಅಜಯ್ ಅಂತ ಹೇಳ್ರಿ. ಬಟ್ ನೋಡತ್ಲೇನ ಸೀಕ್ರೆಟ್ ರೀ, ಯಾರ ಏನೇ ಹೇಳಿದ್ರು ಅವನ ಹತ್ರನೇ ಇಟ್ಕೊಂಡಾನೆ, ಯಾರ ಹತ್ರನೂ ಹೇಳಂಗಿಲ್ಲ. ಈಗ ನೆಕ್ಸ್ಟ್ ಲಾಸ್ಟ್ ಆ್ಯಂಡ್ ಲೀಸ್ಟ್ ಆದ್ರೂ ಬೆಸ್ಟ್ ಪರ್ಸನ್ ರೀ. ಬಟ್ ಅವ್ನ ಮನಸ್ಸಿನಾಗ ಏನೂ ಇಟ್ಕೊಳಂಗಿಲ್ಲ, ಎಲ್ಲ ಹೇಳ್ಬಿಡ್ತಾನೆ ದಾಡ ಪಡ ದಾಡ ಬಡ ಅಂತ. ಹರ್ಟ್ ಆದ್ರೂ ಅಡ್ಡಿಲ್ಲ. ಇವನ ಹೆಸರು ಏನು ಗೊತ್ತೇನ್ರಿ? ಗೌತಮ್. ನಾ ಇಟ್ಟೀನಿ ಟೆಡ್ಡಿ.
ನೋಡ್ರಿ, ಈಗ ಎಲ್ಲಾರನ್ನೂ ನೋಡ್ಕೊಂಡು ಬಂದ್ರಿ. ಯಾರ್ಯಾರು ಎಲ್ಲರ ಬಗ್ಗೆನೂ ಹೇಳಿದೆ, ಹೇಳಿ ಮುಗಿಸಿದೆ. ಈಗ ನೀವು ತಿಳ್ಕೊಂಡಿರ್ಬೋದು ಯಾರ್ಯಾರು ಏನೇನು ಹೆಲ್ಪ್ ಮಾಡ್ಯಾರ ಏನೇನು ಅಂತ ಹೇಳಿ. ಯಾಕಂದ್ರೆ ಎಲ್ಲರಿಗೂ ಎಲ್ಲಾರ್ದು ಲೈಫ್ನ್ಯಾಗ ಒಬ್ಬ ಫ್ರೆಂಡ್ ಇದ್ದೇ ಇರ್ತಾನೆ ರೀ. ಅವ ನಮ್ಮ ಬಗ್ಗೆ ಶೇರ್ ಮಾಡೋದು, ನಮ್ಮ ಬಗ್ಗೆ ಕೇರ್ ಮಾಡೋದು, ನಮ್ಮ ಮ್ಯಾಲೆ ನಂಬಿಕೆ ಇಡೋದು. ಎಂಥ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿ ಬಂತಂದ್ರೂ ಆ ಫ್ರೆಂಡ್ ಯಾವತ್ತೂ ನಮ್ಮ ಕೈ ಬಿಡಂಗಿಲ್ಲ. ಒಬ್ಬ ಒಬ್ಬ ಫ್ರೆಂಡ್ ಇದ್ದೇ ಇರ್ತಾನೆ ಎಲ್ಲರಿಗೂ. ಎಂಥ ಸ್ಯಾಡ್ ಏನೇ ಇದ್ರೂ ನೀವು ಬಿಡಕ್ಕೆ ಹೋಗಬೇಡ್ರಿ ಅವ್ರನ್ನ. ಹಿಂಗೆ ಇಲ್ಲಿಗೆ ಈ ಬ್ಲಾಗ್ ಕಂಪ್ಲೀಟ್ ಮಾಡತ್ತೀನಿ. ಹ್ಯಾಪಿ ಫ್ರೆಂಡ್ಶಿಪ್, ಹ್ಯಾಪಿ ಫ್ರೆಂಡ್ಶಿಪ್ ಎಲ್ಲರಿಗೂ. ಇಲ್ಲಿಗೆ ಈ ಬ್ಲಾಗ್ ಕಂಪ್ಲೀಟ್ ಮಾಡಿಕೊಂಡು, ಆಮೇಲೆ ಎಲ್ಲ ಬ್ಲಾಗು ಇಷ್ಟ ಆಗತ್ತಾವ ಅಂತ ಹೇಳಿ ಅಂದ್ಕೊಂಡೇನಿ ರೀ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ದಯವಿಟ್ಟು ದಯವಿಟ್ಟು ಕಂಟಿನ್ಯೂ ನೋಡಿರಿ ವಿಡಿಯೋಸ್ ಎಲ್ಲ. ಯಾಕಂದ್ರೆ ಅವರ್ಸೂ ಭಾಳ ಇಂಪಾರ್ಟೆಂಟ್ ಆಕೈತ್ರಿ ನಂಗೆ. ಸೊ ಅದಕ್ಕೆ ಇಷ್ಟೊತ್ತನ ಪೇಷನ್ಸ್ ಕೊಟ್ಟ ಮತ್ತು ಎಂಜಾಯ್ ಮಾಡೀರಿ, ಇಷ್ಟಪಟ್ಟೀರಿ ಅಂತ ಹೇಳಿ ಅಂದ್ಕೊಂಡೇನಿ. ಇಷ್ಟಪಟ್ಟಿದ್ರಿ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. Thank you so much, lots of love.